ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಈ ನಮ್ಮ ಕಾಮನ್ ಜನಗಳೇ ಹೀಗೆ ಸೆಲೆಬ್ರಿಟಿಗಳ ಲೈಫ್ ಬಗ್ಗೆನೇ ತಲೆ ಕೆಡಿಸಿಕೊಂಡು ತಮ್ಮ ಸ್ವಂತ ಲೈಫನ್ನು ಮರೆತೇ ಬಿಡ್ತಾರೆ. ಅವರಿಷ್ಟಕ್ಕೆ ಅವರೇನೋ ಆಗಿದ್ದಾರೆ, ನಿಮ್ಮಿಷ್ಟಕ್ಕೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಅವರಿಗೆ ಯಾರೂ ಹೇಳೋಕೆ ಹೋಗಲ್ಲ. ಯಾಕಂದರೆ ಎಲ್ರಿಗೂ ನಟ ಡಾಲಿ ಧನಂಜಯ್ ಇತ್ತೀಚೆಗಷ್ಟೇ ಮದುವೆಯಾಗಿರುವುದು ಗೊತ್ತೇ ಇದೆ. ಚಿತ್ರದುರ್ಗದ ಡಾಕ್ಟರ್ ಧನ್ಯತಾ ಅವರನ್ನ ಮದುವೆ ಮಾಡಿಕೊಂಡಿರುವ ಧನಂಜಯ್ ಸದ್ಯ ಹನಿಮೂನ್ ಮೂಡ್ನಲ್ಲಿದ್ದಾರೆ. ಆದರೆ ಅಚ್ಚರಿ ಎಂಬಂತೆ ಸೋಷಿಯಲ್ ಮೀಡಿಯಾದಲ್ಲಿ ಧನಂಜಯ್ ಹಿಂದೊಮ್ಮೆ ಮಾತನಾಡಿದ ಆಡಿಯೋ ವೈರಲ್ ಆಗ್ತಾ ಇದೆ. ನಟ ಡಾಲಿ ಧನಂಜಯ್ ಒಂದೇ ಜೀವನ, ತುಂಬ ಕಮ್ಮಿ ಟೈಮ್ ಇದೆ, ಒದ್ದಾಡ್ಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ. ಹೌದು, ನೋವಾಗ್ತಾ ಇದೆ. ಈಗ ಸಮಸ್ಯೆಗಳು ಅಂದಾಗ ಎಲ್ಲ ತರಹದ ಸಮಸ್ಯೆಗಳು ಇರುತ್ತೆ, ನೋವಾಗುತ್ತೆ. ಎಲ್ರಿಗೂ ಕನೆಕ್ಟ್ ಆಗೋ ಎಕ್ಸಾಂಪಲ್ ತಗೋಬೇಕು ಅಂದರೆ ಲವ್ ಫೇಲ್ಯೂರ್ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಎಂದಿದ್ರು. ನಾವು ಯಾರನ್ನು ಫೋರ್ಸ್ಫುಲ್ ಆಗಿ ಇಟ್ಕೊಳ್ಳೋಕೆ ಆಗಲ್ಲ, ಅಥವಾ ಅವರು ನಮ್ಮನ್ನು ಫೋರ್ಸ್ಫುಲ್ ಆಗಿ ಇಟ್ಕೊಳ್ಳೋಕ್ಕಾಗಲ್ಲ, ಜೊತೆಗೆ ಇರೋಕ್ಕಾಗಲ್ಲ. ಆದರೆ ಎಷ್ಟು ಬೇಗ ಆಚೆ ಬರೋಕೆ ಆಗುತ್ತೆ, ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು ಎಂದಿದ್ರು ಧನಂಜಯ್. ಎಲ್ಲರ ಬದುಕಲ್ಲೂ ತಂದೆ ತಾಯಿ ಅದು ಇದು ಹೀಗೆ ಸಾಕಷ್ಟು ವಿಷಯಗಳಿರುತ್ತೆ. ಇರೋದು ಒಂದೇ ಲೈಫು, ನಿಮ್ಮ ಬದುಕು ನೀವು ಕಟ್ಕೋಬೇಕು ಎಂದಿದ್ರು ನಟ ಧನಂಜಯ್. ಈಗ ಈ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ನಟ ಡಾಲಿ ಧನಂಜಯ್ ಅವರಿಗೆ ಲವ್ ಫೇಲ್ಯೂರ್ ಆಗಿತ್ತು, ಲವ್ ಬ್ರೇಕಪ್ ಆಗಿತ್ತಾ, ಇದು ಎಕ್ಸಾಂಪಲ್ಲ ಅಥವಾ ಅನುಭವವಾ, ಇಲ್ಲ ಅಂದರೆ ಅವರಿಗೆ ಆ ಅನುಭವ ಆಗಿದ್ಯಾ, ಅದು ಹೇಗೆ ಅಂತ ನೆಟ್ಟಿಗರು ಹಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಡಾಲಿಯನ್ನು amrutha iyengar ಹೊಗಳಿರುವ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ನಟ ಡಾಲಿ ಧನಂಜಯ ಧನ್ಯತಾ ಮದುವೆಗೆ ಚಿತ್ರರಂಗದ ಬಹುತೇಕರು ಹಾಜರಿಯಾಗಿದ್ರು. ಆದರೆ ಇವರ ಜೊತೆ ಕೆಲ ಸಿನಿಮಾಗಳಲ್ಲಿ ಒಟ್ಟಾಗಿ ನಟಿಸಿದ್ದ amrutha iyengar ಅನುಪಸ್ಥಿತಿ ಮಾತ್ರ ಎದ್ದು ಕಾಣ್ತಾ ಇತ್ತು. ಮೈಸೂರಿನಲ್ಲಿಯೇ ಇದ್ರೂ ಕೂಡ ಅಮೃತ ಅವರು ಈ ಮದುವೆಯಲ್ಲಿ ಭಾಗಿಯಾಗಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಧನು ಮದುವೆಗೆ ಹಾರೈಸಿರಲಿಲ್ಲ. ಧನಂಜಯ ಅಂದ್ರೆ ನನಗೆ ಇಷ್ಟ ಎಂದು amrutha iyengar ಅವರು ಹೇಳಿದ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಇದರ ಸತ್ಯಾಂಶ ಏನು? ಕಳೆದ ಒಂದು ವರ್ಷದ ಹಿಂದೆ amrutha iyengar ಅವರು ಸಂದರ್ಶನ ನೀಡಿದ್ರು. ಆಗ ಧನಂಜಯ್ ಜೊತೆಗೆ ತನ್ನ ಹೆಸರು ತಳುಕು ಹಾಕಿಕೊಂಡಿದ್ರ ಬಗ್ಗೆ ಅವರು ಮಾತನಾಡಿದ್ರು. ಆದರೆ ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಗ್ತಾ ಇದೆ. ಹಾಗಿದ್ರೆ amrutha iyengar ಹೇಳಿದ್ದೇನು? ಡಾಲಿ ಧನಂಜಯ್ ಅವರು ನನಗೆ ಇಷ್ಟ, ಧನಂಜಯ್ ಜರ್ನಿ, ಅವರು ಮಾತನಾಡೋ ಶೈಲಿ ನನಗೆ ಇಷ್ಟ. ಚಿತ್ರರಂಗಕ್ಕೆ ಬರುವ ಮುಂಚಿನಿಂದಲೂ ನನಗೆ ಅವರ ಪರಿಚಯ ಇತ್ತು. ನಾನು ಮೈಸೂರಿನವಳು, ಅವರೂ ಮೈಸೂರಿನವರೇ. ರಂಗಭೂಮಿಯಲ್ಲಿದ್ದಾಗ ನಾನು ನಿನಗೆ ಸೈಡ್ಗೆ ಹೋಗು ಅಂತ ಹೇಳಿರಬಹುದು. ನಾನು ರಂಗಭೂಮಿಯಲ್ಲಿದ್ದಾಗ ನೀನು ಚಿಣ್ಣರ ಲೋಕದಲ್ಲಿದ್ದಿ ಅಂತ ರೇಗಿಸುತ್ತಿರ್ತಾರೆ ಎಂದು amrutha iyengar ಹೇಳಿದ್ದಾರೆ.
ಕೆಲ ಸಿನಿಮಾಗಳಲ್ಲಿ ಒಟ್ಟಿಗೆ ನಟನೆ. ಡಾಲಿ ಧನಂಜಯ್ ಜೊತೆಗೆ ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾದಲ್ಲಿ ಸಪ್ತಮಿಗೌಡ, amrutha iyengar ನಟಿಸಿದ್ರು. ಆ ನಂತರದಲ್ಲಿ ಹೊಯ್ಸಳ, badava rascal ಸಿನಿಮಾದಲ್ಲಿಯೂ ಈ ಜೋಡಿ ಒಟ್ಟಿಗೆ ನಟಿಸಿತ್ತು. ಧನಂಜಯ ಮದುವೆಯಲ್ಲಿ ಸಪ್ತಮಿಗೌಡ ಭಾಗಿಯಾಗಿದ್ರು ಕೂಡ ಅಮೃತ ಗೈರು ಹಾಕಿದ್ರು. ಗೈನಕಾಲಜಿಸ್ಟ್ ಧನ್ಯತಾ ಜೊತೆಗೆ ಧನಂಜಯ ಮದುವೆ ನಡೆದಿದೆ. ಮೈಸೂರಿನಲ್ಲಿ ಈ ಜೋಡಿ ಅದ್ದೂರಿಯಾಗಿ ಅರಿಶಿಣ ಶಾಸ್ತ್ರ, ಸಂಗೀತ, ಮೆಹಂದಿ, ಆರತಕ್ಷತೆ ಕಾರ್ಯಕ್ರಮ ಆಯೋಜಿಸಿಕೊಂಡಿತ್ತು. ಕಳೆದ ಒಂದು ವರ್ಷದಿಂದ ಪ್ರೀತಿಸುತ್ತಿದ್ದ ಈ ಜೋಡಿ ಕುಟುಂಬಸ್ಥರು, ಸ್ನೇಹಿತರು, ಚಿತ್ರರಂಗದವರ ಸಾಕ್ಷಿಯಾಗಿ ಮದುವೆಯಾಗಿತ್ತು. ಡಾಲಿ ಧನಂಜಯ ಹಾಗೂ ಅಮೃತ ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಾವಾಗ ಮತ್ತೆ ತೆರೆ ಮೇಲೆ ಒಟ್ಟಿಗೆ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಡಾಲಿ ಧನಂಜಯ್ ಹಾಗೂ ಅಮೃತ ಕಾಂಬಿನೇಷನ್ನಲ್ಲಿ ಮೂಡಿ ಬಂದ ಸಿನಿಮಾಗಳ ಪಟ್ಟಿಯನ್ನು ನೋಡೋದಾದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಸಿಂಹ ಹಾಕಿದ ಹೆಜ್ಜೆ ಸಿನಿಮಾ ಮೂಲಕ ಬೆಳ್ಳಿತೆರೆಗೆ ಕಾಲಿಟ್ಟ ನಟಿ amrutha iyengar ಲವ್ ಮಾಕ್ಟೈಲ್ ಸಿನಿಮಾದ ಮೂಲಕ ಕನ್ನಡ ಸಿನಿ ಪ್ರೇಕ್ಷಕರ ಮನಗೆದ್ರು. ಇದಾದ ಬಳಿಕ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡ ಅಮೃತ ಅವರಿಗೆ ಹಲವು ಅವಕಾಶಗಳು ಅರಸಿ ಬಂದವು. ಸದ್ಯ ಅವರು ಡಾರ್ಲಿಂಗ್ ಕೃಷ್ಣ ನಟನೆಯ ಫಾದರ್ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಇಲ್ಲಿ ಡಾಲಿ ಧನಂಜಯ್ ಹಾಗೂ ಅಮೃತ ಕಾಂಬಿನೇಷನ್ನಲ್ಲಿ ಮೂಡಿಬಂದ ಸಿನಿಮಾಗಳ ಪಟ್ಟಿಯನ್ನ ನೋಡೋದಾದ್ರೆ popcorn monkey tiger, love mocktail ಬಳಿಕ amrutha iyengar ಅವರು ಡಾಲಿ ಧನಂಜಯ್ ಹಾಗೂ ದುನಿಯಾ ಸೂರಿ ಕಾಂಬಿನೇಷನ್ನಲ್ಲಿ ಮೂಡಿಬಂದ ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾದಲ್ಲಿ ನಟಿಸಿದರು. ಈ ಸಿನಿಮಾದಲ್ಲಿ ನಾಲ್ವರು ನಾಯಕಿಯರಿದ್ದರು. ಅಮೃತ ಸುಮಿತ್ರಾ ಎಂಬ ಪಾತ್ರವನ್ನು ನಿರ್ವಹಿಸಿದ್ರು. ಪಾಪ್ಕಾರ್ನ್ ಮಂಕಿ ಟೈಗರ್ ಪಕ್ಕಾ ಸೂರಿ ಸ್ಟೈಲ್ ಸಿನಿಮಾ. ಮಂಕಿ ಸೀನಾ ಹಾಗೂ ಪಾಪ್ಕಾರ್ನ್ ದೇವಿ ಪಾತ್ರಗಳ ಜೀವನದಲ್ಲಿ ನಡೆಯುವ ಘಟನೆಗಳೇ ಚಿತ್ರದ ನಿರೂಪಣೆ. ರೌಡಿಸಂ, ಮಚ್ಚು, ಬಿಯರ್, ಸಿಗರೇಟ್, ರಕ್ತದ ಜೊತೆಗೆ ಪ್ರೀತಿ, ಮಮತೆ, ಕಣ್ಣೀರು, ಸಂಕಟ, ಸಂಭ್ರಮ ಎಲ್ಲ ಭಾವನೆಗಳು ಇರುವ ಚಿತ್ರ ಇದಾಗಿತ್ತು. ನಂತರ ಬಂದಿದ್ದೇ badava rascal. ಶಂಕರ್ ನಿರ್ದೇಶನದ badava rascal ಸಿನಿಮಾದಲ್ಲಿ ಡಾಲಿ ಧನಂಜಯ್ ನಾಯಕನಾಗಿ ಹಾಗೂ amrutha iyengar ನಾಯಕಿಯಾಗಿ ಅಭಿನಯಿಸಿದ್ರು. ಅಮೃತ ಈ ಚಿತ್ರದಲ್ಲಿ ಸಂಗೀತ ಎಂಬ ಪಾತ್ರವನ್ನು ನಿರ್ವಹಿಸಿದ್ರು. ಶ್ರೀಮಂತ ರಾಜಕಾರಣಿಯ ಮಗಳು ಸಂಗೀತ ಮತ್ತು ಮಧ್ಯಮ ವರ್ಗದ ಕುಟುಂಬದ ಶಂಕರ್ ನಡುವೆ ಪ್ರೀತಿ ಬೆಳೆಯುತ್ತದೆ. ಬಳಿಕ ಅವರು ಹೇಗೆ ಒಂದಾಗುತ್ತಾರೆ ಎಂಬುದೇ ಸಿನಿಮಾ ಕತೆ. ಸಿಂಪಲ್ ಕಥೆಯನ್ನು ಇಟ್ಟುಕೊಂಡು ಅದರಲ್ಲೇ ಕುಟುಂಬ ಮತ್ತು ಸ್ನೇಹಿತರ ಮಹತ್ವವನ್ನು ಹೇಳಿರುವ badava rascal ಸಿನಿಮಾದಲ್ಲಿ ರಂಗಾಯಣ ರಘು ಹಾಗೂ ತಾರಾ ಡಾಲಿಯ ತಂದೆ ತಾಯಿಯಾಗಿ ಅಭಿನಯಿಸಿದ್ರು. ಚಿತ್ರಕ್ಕೆ ಸಿನಿ ರಸಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇನ್ನು ಹೊಯ್ಸಳ, ಡಾಲಿ ಧನಂಜಯ್ ನಟನೆಯ ಇಪ್ಪತ್ತೈದನೇ ಚಿತ್ರ ಗುರುದೇವ್ ಹೊಯ್ಸಳ. ವಿಜಯನ್ ನಿರ್ದೇಶನ. ಈ ಸಿನಿಮಾದಲ್ಲಿ amrutha iyengar ನಾಯಕಿಯಾಗಿ ನಟಿಸಿದ್ರು. ಗುರುದೇವ್ ಹೊಯ್ಸಳ ಸಿನಿಮಾದಲ್ಲಿ ನಟ ರಾಕ್ಷಸ Daali Dhananjay rough and tough ಆಗಿ ಕಾಣಿಸಿಕೊಂಡಿದ್ರು. ಬೆಳಗಾವಿಯಲ್ಲಿ ಪೊಲೀಸ್ ಅಧಿಕಾರಿ ಭಾರ್ಗವ್ ಕಾಣೆಯಾಗಿರುತ್ತಾರೆ. ಅದರ ತನಿಖೆಗೆ ಅಂತ ಹೊರಡುವ ಹೊಯ್ಸಳನಿಗೆ ಹಲವು ಸವಾಲು ಎದುರಾಗುತ್ತೆ. ಭಾರ್ಗವ್ ಎಲ್ಲಿ ಅಂತ ಹುಡುಕೋಕೆ ಹೋದ ಹೊಯ್ಸಳ ಯುವ ಪ್ರೇಮಿಗಳನ್ನ ಒಂದು ಮಾಡ್ತಾನೆ. ಅಲ್ಲಿಂದ ಕತೆ ಆ ಯುವ ಪ್ರೇಮಿಗಳನ್ನ ಸುತ್ತಿಕೊಂಡು ಮತ್ತೆ ಭಾರ್ಗವನ ಬಳಿ ಬಂದು ನಿಲ್ಲುತ್ತೆ. ಅದು ಹೇಗೆ ಎಂಬುದೇ ಸಿನಿಮಾದ ಈ ಕತೆ. ಈ ಸಿನಿಮಾದಲ್ಲಿ ನವೀನ್ ಶಂಕರ್ ಬಾಲಿ ಎಂಬ ಪಾತ್ರದಲ್ಲಿ ಸಖತ್ ರಗಡ್ಡಾಗಿ ನಟಿಸಿದ್ದಾರೆ.
ಮತ್ತೊಂದು ಜೀಬ್ರಾ. ಕಳೆದ ವರ್ಷ ಬಿಡುಗಡೆಯಾಗಿದ್ದ ಈಶ್ವರ್ ಕಾರ್ತಿಕ್ ನಿರ್ದೇಶನದ ಜೀಬ್ರಾ ಸಿನಿಮಾದಲ್ಲಿ ಕನ್ನಡದಿಂದ ಡಾಲಿ ಧನಂಜಯ್ ಹೀರೋ ಆಗಿದ್ದಾರೆ. ತೆಲುಗಿನ ನಟ ಸತ್ಯದೇವ್ ಮತ್ತೊಬ್ಬ ಹೀರೋ ಆಗಿ ಕಾಣಿಸಿಕೊಂಡಿದ್ರು. ತೆಲುಗು, kannada, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಗಳಲ್ಲೂ ಬಿಡುಗಡೆಯಾಗಿದ್ದ ಈ ಸಿನಿಮಾದಲ್ಲಿ ಅಮೃತ ಆರಾಧ್ಯ ಎಂಬ ವಿಶೇಷ ಪಾತ್ರ ಮಾಡಿದ್ರು. ಒಟ್ಟಿನಲ್ಲಿ ಇವರ ಇಬ್ಬರ ಕಾಂಬಿನೇಷನ್ನಲ್ಲಿ ಹಲವು ಚಿತ್ರಗಳು ಬಂದಿತ್ತು. ಇದೀಗ ಇವರಿಬ್ಬರ ಕಾಂಬಿನೇಷನ್ ಅನ್ನ ಇಟ್ಟಿಕೊಂಡೇ ನೆಟ್ಟಿಗರು ಹಲವಾರು ವೈರಲ್ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಿದ್ದಾರೆ.